ಎಲ್ಲರಿಗೂ ನಮಸ್ಕಾರ. ನಾನು ಇರ್ಫಾನ್ ಮಾತಾಡ್ತಾ ಇದ್ದೀನಿ. ಚಿಕ್ಕನಾಯಕನಹಳ್ಳಿಯಲ್ಲಿ ಸೆಕ್ಷನ್ ಆಫೀಸರ್ ಆಗಿ ಬೆಸ್ಕಾಂ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬದ ಹಬ್ಬವನ್ನು ಏನು ಸಡಗರದಿಂದ ನಾವೆಲ್ಲ ಆಚರಿಸ್ತಾ ಇದ್ದೀವಿ, ಇದರ ಜೊತೆ ನಮ್ಮ ವಿದ್ಯುತ್ ಇಲಾಖೆ ಏನು ಮುನ್ ಮುನ್ನೆಚ್ಚರಿಕೆ ಕ್ರಮಗಳನ್ನು ಪಾಲಿಸಿ ಗಣಪತಿಯ ಪ್ರತಿಷ್ಠಾಪನೆ ಆಗಲಿ ವಿಸರ್ಜನೆ ಆಗಲಿ ಮಾಡಬೇಕು ಅಂತ ನಮ್ಮ ಎಲ್ಲ ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಮೊದಲು ನಮ್ಮ ಗಣಪತಿ ಇನ್ನು ಏನು ಪ್ರತಿಷ್ಠಾಪನೆ ಮಾಡ್ತೀರಾ, ಆ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ನಮ್ಮ ವಿದ್ಯುತ್ ಇಲಾಖೆಯಿಂದ ಏನು ಎಳೆದಿರುವಂಥ ಎಚ್ ಟಿ ಮತ್ತು ಎಲ್ ಟಿ ಯಾವುದೇ ಲೈನ್ ಇರಲಿ, ದಯಮಾಡಿ ಆ ಲೈನ್ ಕೆಳಗಡೆ ಈ ಶೆಡ್ಗಳನ್ನ ಹಾಕಿ ಪೆಂಡಾಲ್ಗಳನ್ನ ಕಬ್ಬಿಣದ ಏನು ತಗಡಿನಿಂದ ಮಾಡ್ತೀರಾ, ಮಾಡ್ಬೇಕಾದ್ರೆ ಆ ಮೇಲ್ಗಡೆ ಯಾವುದೇ ಲೈನ್ ಇಲ್ಲದೆ ಇರೋ ಪ್ರದೇಶದಲ್ಲಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಈ ಶೆಡ್ಗಳಿಗೆ ಏನು ನೀವು ಕರೆಂಟ್ನ ಎಳ್ಕೋಬೇಕಾದ್ರೆ ಯಾವುದೇ ಡ್ಯಾಮೇಜ್ ಆಗದಂಥ ವೈರ್ಗಳನ್ನ ಬಳಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಈ ಗಣೇಶನ ಬ್ಯಾನರ್ಗಳನ್ನ ಫ್ಲೆಕ್ಸ್ಗಳನ್ನ ಹಾಕ್ಬೇಕಾದ್ರೆ ನಮ್ಮ ವಿದ್ಯುತ್ ಇಲಾಖೆಯಿಂದ ಅಳವಡಿಸಿರುವಂತಹ ಕಬ್ಬು ಯಾವುದೇ ಲೈಟ್ ಕಂಬಗಳಾಗಲಿ ಅಥವಾ ಟಿ ಸಿ ಸ್ಟ್ರಕ್ಚರ್ಗಳಿಗಾಗಲಿ ದಯಮಾಡಿ ಯಾರೂ ಆ ಫ್ಲೆಕ್ಸ್ಗಳನ್ನ ಮತ್ತು ಬ್ಯಾನರ್ಗಳನ್ನ ಕಟ್ಟಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಗಣಪತಿಯನ್ನು ವಿಸರ್ಜನೆ ಮಾಡಬೇಕಾದ್ರೆ ಎಲ್ಲರೂ ಸ್ವಲ್ಪ ಟ್ರ್ಯಾಕ್ಟರ್ಗಳಿಗೆ ಹೆಚ್ಚು ಕಡಿಮೆ ಹೈಟ್ ಇರುವಂಥ ವಾಹನಗಳನ್ನ ಬಳಸಿ, ಮತ್ತು ವಿಸರ್ಜನೆಗೆ ಗಣಪತಿನ ತಗೊಂಡು ಹೋಗ್ಬೇಕಾದ್ರೆ ಈ ಲೈನ್ಗಳು ಅಡ್ಡಲಾಗಿದ್ದರೆ ಅದನ್ನು ಯಾವುದು ಮುನ್ನೆ ತಾವು ಮುಟ್ದಂಗೆ ನಮ್ಮ ಇಲಾಖೆ ಗಮನಕ್ಕೆ ತರಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಈ ಹಬ್ಬನ ನಾವು ಪ್ರೀ ಸಡಗರದಿಂದ ಆಚರಿಸೋಣ. ಆಚರಣೆ ಮಾಡ್ಬೇಕಾದ್ರೆ ಯಾವುದೇ ಅವಘಡಗಳು ಅನಾಹುತಗಳು ಸಂಭವಿಸಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಈ ಗಣೇಶ ಹಬ್ಬನ ಯಾವುದೇ ಅವಘಡ ರಹಿತ ಅನ ಗಣಪತಿ ಹಬ್ಬನ ಆಚರಿಸೋಣ ಅಂತ ಹೇಳ್ಬಿಟ್ಟು ನಮ್ಮ ನನ್ನ ಕಡೆಯಿಂದ ಮತ್ತು ನಮ್ಮ ಇಲಾಖೆ ಕಡೆಯಿಂದ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.